ಎಲ್ಲರೂ ಕಾಲರಾ ಕೇಸಸ್ ಡಿಟೆಕ್ಟ್ ಆಗಿದ್ದಾವೆ. ಭಟ್ಕಳದಲ್ಲಿ ಶಂಕಿತ ಕಾಲರಾ ಕೇಸ್ಗಳು ಎರಡು ಕೇಸ್ಗಳು ಪತ್ತೆ ಆಗಿದ್ದಾವೆ ಸರ್. ಒಬ್ಬರು ಜಾರ್ಖಂಡ್ ದಿಂದ ಬಂದು ಬೋಟಲ್ಲಿ ಕೆಲಸಕ್ಕಿದ್ದವರು. ಅವರು ನಮ್ಮಲ್ಲ ನಮ್ಮಲ್ಲಿ ಲೂಸ್ ಮೋಷನ್ ವಾಮಿಟಿಂಗ್ ಆಗಿ ಬಂದು ಬಿ ಪಿ ಎಲ್ಲ ಸ್ವಲ್ಪ ಕಡಿಮೆ ಇತ್ತು. ಆ ದಿನ ಅವ್ರು ಬಂದ ದಿನ ನಮ್ಮಲ್ಲಿ ಒಂದು ಬೆಡ್ ಸಹ ಇರಲಿಲ್ಲ. ಹಾಗಾಗಿ ಅವರನ್ನು ಕಾರವಾರ ಕಳಿಸಿದ್ವಿ. ಅಲ್ಲಿ ಡಾಕ್ಟರ್ ಅಮಿತ್ ಕಾಮತ್ ಅವರು ಟ್ರೀಟ್ ಮಾಡ್ತಾ ಇದ್ರು. I C ಯುದಲ್ಲಿ ಇದ್ರು ಪೇಷಂಟ್, ಸ್ವಲ್ಪ ಸೀರಿಯಸ್ ಆಗಿದ್ರು. ಬಟ್ ಇವತ್ತು ಬೆಳಗ್ಗೆ ತಿಳ್ಕೊಂಡಿದ್ದೇನೆ, I C ಯುದಿಂದ ಇವತ್ತು ಶಿಫ್ಟ್ ಮಾಡ್ತಾರೆ, ಪೇಷಂಟ್ ರಿಕವರಿ ಆಗ್ತಾ ಇದೆ ಸರ್. ಇನ್ನೊಬ್ರು ನಮ್ಮ ಲೋಕಲ್ ಅವರು, ಅಂದ್ರೆ ಶಿರಾಲಿ ಮಾವಿನಕಟ್ಟೆಯವರು, ಬೋಟಿಗೆ ಅವ್ರು ಹೇಳ್ತಾರೆ ನಮ್ದೇನೋ ಫ್ರೆಂಡ್ಸ್ ಇರ್ತಿದ್ರು, ನಾನು ಮೀನು ಖಾಲಿ ಮಾಡ್ಲಿಕ್ಕೆ ಹೋಗ್ತಿದ್ದೆ ಸಮುದ್ರದ ಹತ್ರ ಅಂತ. ಅದೊಂದೇ ಹಿಸ್ಟ್ರಿ ಕಾಣ್ತದೆ, ಬೇರೆ ಏನೋ ಅವರಿಗೆ ಬೋಟಲ್ಲಿ ಅವ್ರು ಹೋಗಿದ್ದಿಲ್ಲ, ಮೇಸ್ತ್ರಿ ಕೆಲಸ ಏನೋ ಮಾಡೋರು ಅವರು. ಅವ್ರು ನಮ್ಮಲ್ಲಿ ಅಡ್ಮಿಟ್ ಇದ್ದಾರೆ, ನಮ್ಮ I C ಯುದಲ್ಲಿದ್ರು. ಸ್ವಲ್ಪ ಕಿಡ್ನಿ ಫೇಲಿಯರ್ ಎಲ್ಲ ಆಗಿತ್ತು. ಇವತ್ತು ಬೆಟರ್ ಇದ್ದಾರೆ ಸರ್, ನಿನ್ನೆಗಿಂತ ಇವತ್ತು ಬೆಟರ್ ಇದ್ದಾರೆ. ನಾಳೆ ಅಥವಾ ನಾಡಿದ್ದು I C ಯುದಿಂದ ಹೊರಗಡೆ ಹಾಕ್ತೇವೆ ಸರ್. ಈಗ ಅಗತ್ಯವಾಗಿ ಆಗ್ಬೇಕಾಗಿರೋ ಕೆಲಸ, ನಾವು ಅಲ್ಲಿ ಬೋಟ್ ಹತ್ರ ಹೋಗಿ ಎಲ್ಲ ಬೋಟಿಂದ ಲಿಸ್ಟ್ ತಗೊಂಡು ಎಷ್ಟು ಜನ ವರ್ಕರ್ಸು ಹೊರಗಡೆಯಿಂದ ಬಂದರಿದ್ದಾರೆ, ಎಷ್ಟು ಜನ ನಮ್ಮವರಿದ್ದಾರೆ ಅಂತ ಅವರಿಗೆಲ್ಲನೂ ಪ್ರೊಫೈಲಾಕ್ಸಿಸ್ ಮಾತ್ರೆ ಕೊಡ್ಲಿಕ್ಕೆ ಇರ್ತದೆ. ಅದನ್ನ ಹೋಗಿ ಎಲ್ಲರಿಗೂ ಕೊಟ್ಟಿದ್ದೇವೆ. ಹೆಲೋಜನ್ ಮಾತ್ರೆ ಅಂದ್ರೆ ಕುಡಿಯೋ ನೀರಿನ ಸೋರ್ಸ್ ಎಲ್ಲಿದೆ ಅದಕ್ಕೆ ಸಹ ಹೆಲೋಜನ್ ಮಾತ್ರೆಗಳನ್ನ ಮಾತ್ರೆನ ಡಿಸ್ಟ್ರಿಬ್ಯೂಟ್ ಮಾಡಿ ಮಾಡಿದ್ದೇವೆ. ಬಟ್ ಈಗ ಅದು ಸ್ವಲ್ಪ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿರೋ ವಿಷಯ ಅಂದ್ರೆ, ಎಲ್ಲ ಕಡೆ ಸಲ್ಲಲ್ಲಿ ವಾಶ್ರೂಮ್ಸ್ ಏನಿದೆ ಪಬ್ಲಿಕ್ ಅಂದ್ರೆ ಬೋಟ್ ಅವರಿಗೆ ಬಂದವರಿಗೆ ವಾಶ್ರೂಮ್ ಕಾಂಪ್ಲೆಕ್ಸ್ಗಳು ಇದ್ದಾವೆ, ಒಂದು ಎರಡು ಹೀಗಿದ್ದಾವೆ ಸರ್. ಅದು ಅಷ್ಟೊಂದು ಕಂಡೀಷನ್ ಅಂದ್ರೆ ನಾನು ಅದಕ್ಕೆ ಪೂರ್ತಿ ಯೂಸ್ ಮಾಡ್ಲಿಕ್ಕೆ ಆಗುವಾಗಿದೆ ಅಂತ ನಾನು ಅಂದ್ಕೊಳ್ಳಲ್ಲ. ಆ, ಒಂದೇ ಸಲ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬಂದ್ರೆ ಒಂದು ಎರಡು ವಾಶ್ರೂಮ್ ಅವ್ರಿಗೆ ಸಾಕಾಗೋದಿಲ್ಲ. ಹಾಗಾಗಿ ಪಬ್ಲಿಕ್ ಅಂದ್ರೆ ಸಾರ್ವಜನಿಕ ಬಯಲಲ್ಲಿ ಶೌಚ ಮಾಡುವಂತ ಪರಿಸ್ಥಿತಿ ಅಲ್ಲಿದೆ ಅಂತ ಆ, ಮಾಹಿತಿ ಇದೆ ಸರ್. ಬಹಳ ಜನ ಹೇಳ್ತಾರೆ ಅಲ್ಲಿ ಹೊರಗಡೆ ಮಾಡ್ತಾರಂತ. ಇದು ಕಾಲರಾ ಅಲ್ಲ ಅಲ್ಲದೆ ಸಹನು ಇದು ಪಬ್ಲಿಕ್ ಹೆಲ್ತ್ ವಿಷಯ ಸರ್. ಅದಕ್ಕಾಗಿ ಅರ್ಜೆಂಟ್ ಆಗಿ ನಾವು ಪಂಚಾಯತ್ ಅವರಿಗೆ, ಫಿಶರೀಸ್ ಅವರಿಗೆ ಎಲ್ಲರಿಗೂ ಲೆಟರ್ ಬರೆದಿದ್ದೇವೆ. ಅದೇನಂತ ಪ್ರಯಾರಿಟಿ ಬೇಸಿಸ್ ಮೇಲೆ ಡಿಸ್ಕಸ್ ಆಗಿ ಆ, ಅವರಿಗೆ ಶೌಚಕ್ಕೆ ಏನಂತ ಪಬ್ಲಿಕ್ ಶೌಚ ಬ- ಬಯಲಲ್ಲಿ ಶೌಚ ಮಾಡದಿದ್ದ ಹಾಗೆ ಆ, ಅಗತ್ಯವಾಗಿ ನೋಡ್ಕೊಳ್ಬೇಕು ಸರ್. ಇಲ್ದಿದ್ರೆ ಇದು ಮುಂದೆ ಪಬ್ಲಿಕ್ ಲೋಕಲ್ ಅವರಿಗೆ ಯಾರಿಗಾದ್ರೂ ಸ್ಪ್ರೆಡ್ ಆಯ್ತಂದ್ರೆ ಕಷ್ಟ ಆಗ್ತದೆ. ಕಾಲರಿಗೆ ಯಾರು ಬೋಟಲ್ಲಿ ಇದ್ದಾರೆ ಅವರೆಲ್ಲ ಹೆಂಗಿದ್ದಾರೆ, ಇಪ್ಪತ್ತೈದು ಮೂವತ್ತು ವರ್ಷದವರು ಇದ್ದಾರೆ, ರಿಕವರಿ ಆಗಿದ್ದಾರೆ. ಯಾರಿಗಾದ್ರೂ ಲೋಕಲ್ ಅವರಿಗೆ, ಚಿಕ್ಕ ಮಕ್ಕಳಿಗೆ, ಪ್ರಾಯ ಆದವರಿಗೆ ಏನಾದರೂ ಇದು ಹರಡಿದ್ರೆ ಬಹಳ ಸಮಸ್ಯೆ ಆಗ್ಲಿಕ್ಕಿದೆ ಸರ್. ಇದು ಯುನಿಸೆಫ್ ಇಂದ ಸಹ ಡಾಕ್ಟರ್ ಬಂದಿದ್ದಾರೆ ಒಬ್ರು, ಇಲ್ಲಿ ಕೂತ್ಕೊಂಡು ಎಲ್ಲ ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ. ನಾವು ಅದಕ್ಕೆ ಈಗ ಪಬ್ಲಿಕ್ ಇಂದ ಸ್ವಲ್ಪ ಟೀಮ್ಗಳನ್ನು ಮಾಡಿದ್ದೇನೆ, ರ್ಯಾಪಿಡ್ ಫೋರ್ ಆಕ್ಷನ್ ಫೋರ್ಸ್ ತರ ಮಾಡಿ ಯಾವ್ಯಾವ ವಾರ್ಡಲ್ಲಿ ಯಾವ್ಯಾವ ಏರಿಯಾದಲ್ಲಿ ಇದು ಮಕ್ಕಳು ಇಂಜೆಕ್ಷನ್ ತಗೊಳ್ಳದೇ ಇರೋ ಮಕ್ಕಳು ಜಾಸ್ತಿ ಇದ್ದಾರಂತ ಅವರಿಗೆ ಒಬ್ಬೊಬ್ಬರು ಲೀಡರ್ ಮಾಡಿ ಈಗ ನಾವು ಆ, ಬೇರೆ ನಮ್ಮ ರೆಗ್ಯುಲರ್ ಹಾಸ್ಪಿಟಲ್ ಅಥವಾ ಸಬ್ ಸೆಂಟರ್ ಅಲ್ಲದೆ ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ, ಫಾರ್ ಎಕ್ಸಾಂಪಲ್ ಸ್ಪೋರ್ಟ್ಸ್ ಕ್ಲಬ್ ಅಲ್ಲಿ ಅಂತ ಹೇಳಿದೆ ಹೇಳಿದ್ದಾರೆ, ಅವ್ರಿಗೆ ಎಲ್ಲಿ ಬೇಕಲ್ಲಿ ಅದನ್ನ ನಾವು ಕ್ಯಾಂಪ್ ಅನ್ನು ಮಾಡಿ ನಾವು ಆದಷ್ಟು ಬೇಗ ಇದನ್ನ ಎಪ್ಪತ್ತೈದು percent at least ninety five percent ವರೆಗೆ ತರಬೇಕಂತ ಉದ್ದೇಶ ಇದೆ. ನೈಂಟಿ ಫೈವ್ ಪರ್ಸೆಂಟ್ ಗಿಂತ ಜಾಸ್ತಿ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಮ್ಗೆ ಕೊಟ್ಟಿರೋ ಡೇಟಾ ಪ್ರಕಾರ ಅಷ್ಟು ಮಕ್ಕಳು ನಮ್ಮ ಭಟ್ಕಳದಲ್ಲಿ ಇಲ್ಲ. ಇವರು ಡೆಲಿವರಿಗಂತ ಅಬ್ರಾಡಿಂದ ಬರ್ತಾರೆ, ಸೌದಿಯಿಂದ ಬರ್ತಾರೆ, ಡೆಲಿವರಿ ಆಗಿ ಒಂದೂರು ಎರಡು ತಿಂಗಳಿಗೆ ವಾಪಸ್ ಹೋಗ್ತಾರೆ. ಸೊ ಒಂಬತ್ತು ತಿಂಗಳಿಗೆ ಎಂ ಆರ್ ವ್ಯಾಕ್ಸಿನಿಗೆ ವರೆಗೆ ಬರುವಷ್ಟು ಆ ಮಗು ಭಟ್ಕಳದಲ್ಲಿ ವಾಸಿ ಆಗಿರೋದಿಲ್ಲ, ಮತ್ತೆ ಕೇರಳಕ್ಕೆ ಹೋಗ್ತಾರೆ, ವಿಜಯವಾಡಕ್ಕೆ ಹೋಗ್ತಾರೆ. ಹಾಗಾಗಿ ಆ ಮಕ್ಕಳ ಸಂಖ್ಯೆ ಇಲ್ಲಿ ಇಲ್ಲ.
ಬಟ್ ಇದ್ದದ ಸಂಖ್ಯೆಯಲ್ಲೂ ನಾವೊಂದು ಲೈನ್ ಲಿಸ್ಟ್ ತೆಗೆದಿದ್ದೇವೆ, ಎಷ್ಟು ಮಕ್ಕಳು ಬಾಕಿ ಇದಾವಂತ. ಅದನ್ನ ಮುಂದಿನ ದಿನಗಳಲ್ಲಿ ಅಟ್ಲೀಸ್ಟ್ ಒಂದು ಒಂದು ತಿಂಗಳಲ್ಲಿ ಅದನ್ನ ಮಾಡಿ ಮುಗಿಸ್ಬೇಕು ಸರ್.
ಪೋರ್ಟ್ ಇಲಾಖೆಯಿಂದನೂ ಮಾಡ್ತಾ ಇದ್ದೇನೆ. ಅಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಆಗದೆ ಇದ್ದ ಹಾಗೆ ಆಗಬೇಕು ಅನ್ನೇಳಿ ತಿಳ್ಕೊಂಡು. ಮತ್ತು ನೀವು ಹೇಳಿದ್ರಿ ಶೌಚಾಲಯ ಏನು ಹದಿಮೂರು ಬಂದರ್ ಬರ್ತದೆ ಮಂಗಳೂರಿಂದ ಕಾರವಾರವರೆಗೆ, ಎಲ್ಲ ಬಂದರಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಎಷ್ಟು ಬೋಟ್ ಇದೆ, ಅದಕ್ಕೆ ಅನುಗುಣವಾಗಿ ಶೌಚಾಲಯ ಮಾಡುವಂಥ ಪ್ಲ್ಯಾನನ್ನು ಮಾಡಿ ಈಗಾಗಲೇ ರೆಡಿ ಮಾಡ್ತಾ ಇದ್ದೇನೆ. ಇನ್ನೇನು ಕೆಲವು ತಿಂಗಳಲ್ಲಿ ಅದನ್ನು ಕಾರ್ಯರೂಪಕ್ಕೆ ಬರ್ತದೆ. ಯಾಕೆಂದರೆ ಒಂದು ಕೋಟಿ ಎರಡು ಕೋಟಿಲಿ ಆಗುವಂಥದ್ದಲ್ಲ, ಇದನ್ನು ಕರೆಕ್ಟಾಗಿ ಮಾಡಬೇಕು ಅಂದರೆ ಐವತ್ತು ಕೋಟಿವರೆಗೆ ಖರ್ಚಿದೆ. ಪೂರ್ತಿ ಪೂರ್ತಿ ಕರೆಕ್ಟ್ ಸೆಟ್ಟಿಂಗ್ ಮಾಡಬೇಕು ಅಂದರೆ ಬರೀ ಶೌಚಾಲಯ ಅಲ್ಲ, ಶೌಚಾಲಯ ಮಾಡಬೇಕು, ಅವರು ಉಳಿಯುವವರಿಗೆ ಅಲ್ಲಿ ಏನು ಮೀನು ಹುರುವವರಿಗೆ ತಾಯಂದಿರಿಗೆ ಅಲ್ಲಿ ರೆಸ್ಟೋರೆಂಟ್ ಮಾಡಿಕೊಡ್ಬೇಕು, ಅಲ್ಲಿ ಪಕ್ಕದಲ್ಲಿ ಅವರಿಗೆ ಏನು ಕೂತ್ಕೊಳ್ಳಿಕ್ಕೂ ಆಗಬೇಕು, ಕೆಲವು ನೈಟ್ ಸ್ಟಾರ್ಟ್ ಆದಾಗ ಮಲ್ಕೊಳ್ಳಿಕ್ಕೂ ಆಗಬೇಕು. ಅದರ ಜೊತೆಯಲ್ಲಿ ಏನು ಬೋಟಿಂದ ಬಂದಿರ್ತಾರೆ ಅವರಿಗೂ ಸ್ನಾನ ಮಾಡಿಕೊಂಡು ಅವರು ರೆಸ್ಟ್ ಮಾಡುವಂಗಾಗಬೇಕು. ಆ ರೀತಿಯಲ್ಲಿ ಪ್ಲ್ಯಾನ್ ಮಾಡಿ ಒಂದೊಂದು ಹೆಚ್ಚು ಕಡಿಮೆ ಒಂದೊಂದು ಬಂದರಲ್ಲಿ ಮಿನಿಮಮ್ ಇಪ್ಪತ್ತೈದು ಕೋಟಿಯಿಂದ ಐವತ್ತು ಕೋಟಿವರೆಗಂತೂ ರೆಡಿ ಮಾಡಿಸ್ತಾ ಇದ್ದೀನಿ. ಅದಾಗ್ತದೆ. ಇದು ಫಸ್ಟ್ ನಮ್ಮದು ಹೆಚ್ಚಾಗಿ ಭಟ್ಕಳದಲ್ಲೇ ಆಗ್ತದೆ, ಅಲ್ಲಿಂದ ಪ್ರಾರಂಭ ಮಾಡುವಂತ ತಿಳ್ಕೊಂಡಿದ್ದೀನಿ.